ಎಲ್ಲರಿಗೂ ನಮಸ್ಕಾರ. ರೀಸೆಂಟಾಗಿ ಮಾಡಿರುವಂತಹ ಹೋಳಿಗೆ ಹದಿನೈದು ಕೆ ವ್ಯೂಸನ್ನು ಪಡೆದಿರುತ್ತದೆ. ಅದಕ್ಕೆ ನಾನು ಧನ್ಯವಾದವನ್ನು ಹೇಳಲು ಇಷ್ಟಪಡುತ್ತೇನೆ. ನಾನು ಅದರಲ್ಲಿ ಬಳಸಿರುವಂತಹ ಒಂದು ಪಾತ್ರೆ ಕೂಡ ಅದಕ್ಕೆ ಕಾರಣ ಅನ್ಕೋತೀನಿ. ಆ ಪಾತ್ರೆ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆ ಪಾತ್ರೆಯಲ್ಲಿ ಮೂರು ಥರನಾದ ಪ್ಲೇಟ್ಗಳು ಬರುತ್ತೆ. ಈ ಪಾತ್ರೆಯಲ್ಲಿ ನಮಗೆ ಯಾವ ಥರದ ಥರ ಒಂದು ಹೂರಣ ಬೇಕೋ ಆ ರೀತಿಯಾಗಿ ನಾವು ಅದನ್ನು ಆ ಪ್ಲೇಟನ್ನು ನಾವು ಜೋಡಿಸ್ಕೋಬೋದು. ಈಗ ನೋಡಿ, ನಾನಿಲ್ಲಿ ಜೋಡಿಸ್ಕೊಂಡಿದ್ದೀನಿ. ನಾನು ಇಲ್ಲಿ ಪರಾಟ ಅಥವಾ ಹೋಳಿಗೆಯನ್ನು ಮಾಡಲು ಅಥವಾ ಬೇರೆ ಯಾವುದೇ ವಡೆಯನ್ನು ಮಾಡಲು ಅದನ್ನು ರುಬ್ಕೊಳ್ಳಿಕ್ಕೆ ನಾನು ಇದನ್ನು ನಾವೇನು ಮಾಡ್ಬೋದು, ಉಪಯೋಗವನ್ನು ಮಾಡ್ಕೋಬೋದು. ನೋಡಿ, ಈ ರೀತಿ ಶಾವಿಗೆ ಥರ ಆ ಒಂದು ಪಾತ್ರೆಯಲ್ಲಿ ನಾವು ತಿರುಗಿಸಿದಾಗ ಈ ರೀತಿಯಾಗಿ ನುಣ್ಣಗೆ ಬೀಳುತ್ತದೆ. ನೋಡಿ, ಯಾವುದೇ ಥರದ ಗಂಟುಗಳು ಇರುವುದಿಲ್ಲ. ಈ ರೀತಿಯಾಗಿ ಮಾಡಿಕೊಂಡಾಗ ಪರಾಟಗಳು ಹರಿಯದಂತೆ ನೀಟಾಗಿ ಬರುತ್ತದೆ. ಇದರ ರೆಸಿಪಿ ನಿಮಗೆ ಬೇಕೆಂದರೆ ಯೂಟ್ಯೂಬ್ ಚಾನಲನ್ನು ಚೆಕ್ ಮಾಡಿ. ನೋಡಿ, ಮೊನ್ನೆ ನಾನು ತೋರಿಸಿದಾಗ ಸ್ವಲ್ಪ ಮಿಕ್ಸರಲ್ಲಿ ಹಿಡಿದ್ಬಿಟ್ಟು ಇದರೊಳಗೆ ಹಾಕಿದ್ದೆ. ನಾನು ಇದನ್ನು ಡೈರೆಕ್ಟಾಗಿಯೇ ತೋರಿಸ್ತಾ ಇದ್ದೀನಿ. ಹೀಗೆ ಡೈರೆಕ್ಟಾಗಿಯೇ ಮಾಡ್ಬೋದು. ಇದರಲ್ಲಿ ಸ್ವಲ್ಪ ಒಂದು ಐದು ಐದು ನಿಮಿಷ ಹೆಚ್ಚಿಗೆ ಹಿಡಿಯುತ್ತೆ ಟೈಮು. ನೋಡಿ, ಈ ಥರನಾಗಿ ಹೂರಣ ಕೂಡ ನೀಟಾಗಿ ಶಾವಿಗೆ ಥರ ಬರುತ್ತದೆ. ಈಗ ಅದನ್ನು ಉಂಡೆಯನ್ನು ಮಾಡಿಕೊಂಡು ನಾವು ಹೋಳಿಗೆಯನ್ನು ಲಟ್ಟಿಸ್ಕೋಬೋದು. ಹೋಳಿಗೆ ಕೂಡ ಹರಿಯುವುದಿಲ್ಲ, ನೀಟಾಗಿ ಹೋಳಿಗೆ ಬರುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.